Bharati junior college Maragodu ಎಲ್ರಿಂದಲೂ BJC ಅಂತ ಪ್ರೀತಿಯಿಂದ ಕರೆಯಲ್ಪಡುತ್ತಿದ್ದ ಕಾಲೇಜು. ಇಲ್ಲಿ ಬಂದು ಕಲಿತು ಬೆಳೆದವರೆಷ್ಟು. ಈ ಆವರಣದಲ್ಲಿ ಅದೆಷ್ಟು ಹೆಜ್ಜೆಗಳು ಅಚ್ಚೊತ್ತಿವೆಯೋ. ಇಲ್ಲೆಲ್ಲ ಆಡಿ ನಲಿದು ಸಂಭ್ರಮಿಸಿದವರೆಷ್ಟೋ ಜನ. ಬೆತ್ತದ ರುಚಿಯುಂಡು ಬದುಕು ಬಂಗಾರವಾಗಿಸಿಕೊಂಡವರನ್ನ ಲೆಕ್ಕ ಹಾಕೋದಕ್ಕಾಗುತ್ತಾ ಹೇಳಿ? ತಮ್ಮ ಮಕ್ಕಳಂತೆ ತಿದ್ದಿ ತೀಡುತ್ತಿದ್ದ ಶಿಕ್ಷಕರು, ಕುಟುಂಬ ಸದಸ್ಯರಂತಿದ್ದ ಸಿಬ್ಬಂದಿ ವರ್ಗ, ಇವುಗಳು ಕೊಠಡಿಗಳಲ್ಲ, ಸಹಸ್ರಾರು ಮಂದಿಯ ಬಾಳು ಬೆಳಗಿದ ದೇವರ ಗುಡಿ. ನನ್ನಂಥ ಹಳ್ಳಿಗಾಡಿನ ಬಡ ಮಕ್ಕಳ ಬದುಕಿಗೆ ದಿಕ್ಕು ತೋರಿದ ದೇಗುಲ. ಇದು ಕೇವಲ ಮೈದಾನ ಅಲ್ಲ, ಅದೆಷ್ಟೋ ಪ್ರತಿಭೆಗಳನ್ನ ಬೆಳೆಸಿದ ಪುಣ್ಯ ನೆಲವಿದು. ಆದರೆ ಇನ್ಮುಂದೆ ಇದೆಲ್ಲ ನೆನಪು ಮಾತ್ರ. ಗಂಟೆ ಮೊಳಗಲ್ಲ, ಹೆಜ್ಜೆಗಳ ಸಪ್ಪಳವಿರಲ್ಲ, ಶಿಕ್ಷಕರ ಕುತೂಹಲವಿರಲ್ಲ, ಮಕ್ಕಳ ಗಲಾಟೆ ಸಂಭ್ರಮವಿರಲ್ಲ. 6 ದಶಕಗಳ ಕಾಲ ಸಹಸ್ರಾರು ಮಂದಿಗೆ ಶಿಕ್ಷಣವಿತ್ತು ಪೊರೆದ ದೇವಾಲಯ ಬಂದ್ ಆಗ್ತಿದೆ. ಹೇಳೋದಕ್ಕೆ ಹಿಂಸೆ ಆಗ್ತಾ ಇದೆ, ಊಹಿಸಿಕೊಂಡ್ರೆ ವೇದನೆ ಆಗ್ತಾ ಇದೆ. ಆದರೆ ವಾಸ್ತವವನ್ನು ಒಪ್ಪಿಕೊಳ್ಳಲೇಬೇಕಲ್ವ? BJC ಇನ್ಮುಂದೆ ನೆನಪು ಮಾತ್ರ. ಹಳೆಯ ನೆನಪುಗಳು ಸುಂದರ ಕ್ಷಣಗಳ ಮೆಲುಕು ಹಾಕುವಾಗ ಬರುವ ಬಾಷ್ಪ ಮಾತ್ರ ಶಾಶ್ವತ. Really will miss BJC, BJC, BJC. Bharati Composite Pre University College, Maragodu.